ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ತಾಂತ್ರಿಕ ಇಲಾಖೆಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡೋದು ಹೇಗೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗುವಾಗ ನೋಡಿ ಫ್ರೆಂಡ್ಸ್, ಇದು ಆರ್ I T ಎಸ್ದ official website ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿಗಳಾಗಿವೆ. ಆರ್ I T S ಅಂದರೆ ರೈಲ್ವೆಯ ತಾಂತ್ರಿಕ ಇಲಾಖೆಯ ಒಂದು ನೇಮಕಾತಿ ಆಗಿದೆ. ಇಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಏನು ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಓಕೆನಾ. ಹಾಗೂ ಅರ್ಜಿ ಹೇಗೆ ಸಲ್ಲಿಸೋದು, ವಯೋಮಿತಿ, ಶುಲ್ಕ ನಿಮಗೆ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡೋದಿಲ್ಲ. ನೋಡಿ ಫ್ರೆಂಡ್ಸ್, ಇದು I R T ಎಸ್ದ official website ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಮೊದಲಿಗೆ ನಾವು ಇನ್ಫಾರ್ಮೇಷನ್ ನೋಡಿ ಏನು ಬಂದಿದೆ ಅಂದರೆ ನೋಡಿ, ಸಂಸ್ಥೆ ಹೆಸರು ಬಂದ್ಬಿಟ್ಟು ರೈಲ್ವೆ ಇಂಡಿಯಾ ತಾಂತ್ರಿಕ ಮತ್ತು ಆರ್ಥಿಕ ಸೇವೆಗಳ ಇಲಾಖೆ ರೈಟ್ಸ್ ಆಗಿರುತ್ತದೆ. ಇಲ್ಲಿ ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ಎಂಟು ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ಬಂದ್ಬಿಟ್ಟು Karanataka ದ ಬೆಂಗಳೂರಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಹುದ್ದೆ ಹೆಸರು ಬಂದ್ಬಿಟ್ಟು ವೈಯಕ್ತಿಕ ಸಲಹೆಗಾರ ಹುದ್ದೆಗಳಾಗಿವೆ. ಸ್ಯಾಲ್ರಿ ಬಂದ್ಬಿಟ್ಟು ಎಂಬತ್ತರಿಂದ ಎಂಬತ್ತೈದು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಇಲ್ಲಿ ಹುದ್ದೆಗಳ ಹೆಸರು ಮತ್ತು ಹುದ್ದೆಗಳ ಸಂಖ್ಯೆ ಕೊಟ್ಟಿದ್ದಾರೆ. ಇಲ್ಲಿ ವೈಯಕ್ತಿಕ ಕೆಲಸಗಾರ ಗುಣಮಟ್ಟ ನಿಯಂತ್ರಣ ಮತ್ತು ಮೆಟೀರಿಯಲ್ ಇಂಜಿನಿಯರ್ ಸಿವಿಲ್ದಲ್ಲಿ ಐದು ಹುದ್ದೆ ಖಾಲಿವೆ. ಆಮೇಲೆ ವೈಯಕ್ತಿಕ ಕೆಲಸಗಾರ ಎಸ್ ಎಚ್ ಇ ತಜ್ಞದಲ್ಲಿ ಮೂರು ಹುದ್ದೆ ಖಾಲಿವೆ. ಟೋಟಲಾಗಿ ಎಂಟು ಪೋಸ್ಟ್ ಖಾಲಿವೆ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ನೋಡಬೇಕಾದ್ರೆ I R I T S ಅಧಿಕೃತ ಸೂಚನೆ ಪ್ರಕಾರ ಇಲ್ಲಿ Diploma, ಪದವಿ, ಬಿ ಇ, B.Tech ಮತ್ತು ಸ್ನಾತಕೋತ್ತರ ಪದವಿ ಪಾಸಾದರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಹುದ್ದೆಗಳ ಹೆಸರು ಮತ್ತು ಅರ್ಹತೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ವೈಯಕ್ತಿಕ ಸಲಹೆಗಾರ ಈ ಹುದ್ದೆಗಳಿಗೆ ಸಿವಿಲ್ನಲ್ಲಿ B E, B tech pass ಆಗಿರಬೇಕು. ಆಮೇಲೆ ವೈಯಕ್ತಿಕ ಸಲಹೆಗಾರ ಎಸ್ ಎಚ್ ಇ ತಜ್ಞದಲ್ಲಿ Diploma, ಪದವಿ, ಬಿ ಇ, B.Tech ಮತ್ತು ಸ್ನಾತಕೋತ್ತರ ಪದವಿ ಪಾಸಾದರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಆಮೇಲೆ ಇಲ್ಲಿ ಸ್ಯಾಲ್ರಿ ನೋಡ್ಬೇಕಾದ್ರೆ ಎಂಬತ್ತರಿಂದ ಎಂಬತ್ತೈದು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ ಪರ್ ಮಂತು. ವಯಸ್ಸಿನ ಮಿತಿ ಬಂದ್ಬಿಟ್ಟು ಗರಿಷ್ಠ ವಯಸ್ಸು ಅರವತ್ತ್ಮೂರು ಆಗಿರ್ತದೆ. ಅದರ ಆಮೇಲೆ ಹೇಳ್ತೀನಿ ಹೇಗಿದೆ ಅಂತ. ಆಮೇಲೆ ವಯೋಮಿತಿ ಸಲ್ಲಿಕೆ ಬಂದ್ಬಿಟ್ಟು ರೈಲ್ವೆ ಇಂಡಿಯಾ ತಾಂತ್ರಿಕ ಮತ್ತು ಆರ್ಥಿಕ ಸೇವೆಗಳ ಇಲಾಖೆಯ ನಿಮ್ಮ ನಿಯಮದ ಪ್ರಕಾರ ಇರ್ತದೆ. ಈ ಹುದ್ದೆಗಳಿಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ, ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಆಮೇಲೆ ಆಯ್ಕೆ ಪ್ರಕ್ರಿಯೆ ಬಂದ್ಬಿಟ್ಟು ನೇರವಾಗಿ ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ, ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ, ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕಗಳು ಹಾಗೂ ಸಂದರ್ಶನ ಇರುವ ಸ್ಥಳ ಕೊಟ್ಟಿದ್ದಾರೆ. ಗುರುಗಾಂವದಲ್ಲಿ ಗುರುಗಾಂವ್ ಕೊಟ್ಟಿದ್ದಾರೆ. RITES limited, Sikar plot number ಒಂದು ಸೆಕ್ಟರ್ ಇಪ್ಪತ್ತೊಂಬತ್ತು, ಗುರುಗಾಂವ್, ಇಲ್ಲಿ ಸಂದರ್ಶನ ಇರ್ತವೆ. ಆಮೇಲೆ ನಮ್ಮ Karanataka ದ ಬೆಂಗಳೂರಲ್ಲಿ ಆರ್ I T ಎಸ್ನ ಕಚೇರಿ, ಇಂಡಸ್ಟ್ರೀಸ್ ಹೌಸ್, ಐದನೇ ಮಹಡಿ, ನಲವತ್ತೈದನೇ four building layout, racecourse racecourse ರಸ್ತೆ, ಬೆಂಗಳೂರು, ಇಲ್ಲಿ ಕೂಡ ಸಂದರ್ಶನ. ಇವು ಎರಡು ಸಂದರ್ಶನ ಇರುವ ಜಾಗಗಳಾಗಿವೆ.
ಇನ್ನು ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕೊನೆಯ ದಿನಾಂಕ ಆರು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರ್ತದೆ. ಮತ್ತು ವಾಕಿನ್ ಸಂದರ್ಶನ ಇರುವ ದಿನಾಂಕ ಒಂಬತ್ತು ಹತ್ತು ಒಂಬತ್ತು ಹತ್ತನೇ ತಾರೀಕು ಮೇ ತಿಂಗಳಿರ್ತಕ್ಕಂಥ ಸಂದರ್ಶನ ಆಗಿರುತ್ತದೆ ಇದು. ಇಲ್ಲಿ ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಆಮೇಲೆ ಇದು ಆಫೀಷಿಯಲ್ ಮಾತ್ರ ನೋಟಿಫಿಕೇಶನ್ ಆಗಿದೆ. ಸುಮಾರು ಒಂಬತ್ತು ಪೇಜ್ ಪಿ ಡಿ ಎಫ್ ಇದೆ. R I T S limited ಅಂತ ಕೊಟ್ಟಿದ್ದಾರೆ, ಗುರ್ಗಾಂವ್ ಅಂತ. ಇಲ್ಲಿ ಹುದ್ದೆ ಹೆಸರು ಮತ್ತು ವಯೋಮಿತಿ ಎಲ್ಲವನ್ನು ಕ್ಲಿಯರ್ ಕೊಟ್ಟಿದ್ದಾರೆ. ಮೊದಲನೇದಾಗಿ Y P zero one two four ಅಂತ ಕೊಟ್ಟಿದ್ದಾರೆ. ಇದನ್ನು ಈ ಕೋಡನ್ನು ಆಮೇಲೆ ಅರ್ಜಿ ಹಾಕುವಾಗ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ ಅಲ್ಲಿ ನೋಡ್ಕೋಬೋದು. ಇಲ್ಲಿ ಪೋಸ್ಟ್ ನೇಮ್ ಬಂದ್ಬಿಟ್ಟು Individual Consultant ಬಂದಿದ್ದಾರೆ. ಆಮೇಲೆ ಹುದ್ದೆಗಳು ಐದು ಅಂತ ಕೊಟ್ಟಿದ್ದಾರೆ. ಉದ್ಯೋಗ ಸ್ಥಳ ಬೆಂಗಳೂರಾಗಿರುತ್ತದೆ. ಆಮೇಲೆ ಎಜುಕೇಷನ್ ಬಂದ್ಬಿಟ್ಟು bachelor degree civil engineering related field ಆಗಿರಬೇಕು. ಆಮೇಲೆ maximum minimum post work experience, ಇಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ ಟೆನ್ ಇಯರ್ ಅಂತ ಮಿನಿಮಮ್ಮು, ಹಾಗೂ ಮ್ಯಾಕ್ಸಿಮಮ್ಮು ಮಿನಿಮಮ್ಮು ಐದು ಮೂರು ವರ್ಷ ಆಗಿರ್ಬೇಕಂತ ಕೊಟ್ಟಿದ್ದಾರೆ ಕ್ಯೂ ಎ ಮತ್ತು ಕ್ಯೂ ಸಿನಲ್ಲಿ. ಆಮೇಲೆ ಏಜ್ ಲಿಮಿಟು ಅರವತ್ತ್ಮೂರು ಅಂತ ಕೊಟ್ಟಿದ್ದಾರೆ. ಸ್ಯಾಲ್ರಿ ಬಂದ್ಬಿಟ್ಟು ಎಂಬತ್ತು ಸಾವಿರ ರೂಪಾಯಿ ಪರ್ ಮಂತ್ ಇರುತ್ತೆ ಹುದ್ದೆಗಳಿಗೆ. ಆಮೇಲೆ ಸೆಕೆಂಡ್ ಮಂತು ಇದು ವೇಕೆನ್ಸಿ ನಂಬರ್ ಕೋಡ್ ಆಗಿರುತ್ತದೆ. ಆಮೇಲೆ ಇಲ್ಲಿ ಈ ಹುದ್ದೆ ಬಂದ್ಬಿಟ್ಟು Individual Consult ಎಸ್ ಎಚ್ ಆಗಿರುತ್ತದೆ. ಇಲ್ಲಿ ನಂಬರ್ ಮೂರು ಹುದ್ದೆ ಖಾಲಿವೆ. ಇದು ಉದ್ಯೋಗ ಸ್ಥಳ ಬೆಂಗಳೂರಾಗಿರುತ್ತದೆ. ಕ್ವಾಲಿಫಿಕೇಷನ್ ಬ್ಯಾಚುಲರ್ Degree ಈ ಬ್ರಾಂಚಿಂದ ಯಾವುದೇ Degree ಪಾಸ್ ಆದರೂ ಕೂಡ ಅಪ್ಲೈ ಮಾಡ್ಬೋದು. ಆಮೇಲೆ and diploma, degree, B E, B Tech pass ಆದರೂ ಕೂಡ ಅಪ್ಲೈ ಮಾಡ್ಬೋದು ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ maximum minimum post qualification work experience, ಇದಕ್ಕೂ ಟೋಟಲ್ ಎಕ್ಸ್ಪೀರಿಯನ್ಸು ಹತ್ತು ವರ್ಷ ಆಗಿರ್ಬೇಕಾಗುತ್ತೆ, ಮಿನಿಮಮ್ಮು ಮೂರು ವರ್ಷ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಏಜು ಇದಕ್ಕೂ ಅರವತ್ತ್ಮೂರು ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಇವರಿಗೆ ಸ್ಯಾಲ್ರಿ ಬಂದ್ಬಿಟ್ಟು ಎಂಬತ್ತೈದು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಆಮೇಲೆ ಇಲ್ಲಿ ಎಂಗೇಜ್ಮೆಂಟಿಗೆ ಒನ್ ಇಯರ್ ಅಂತ ಕೊಟ್ಟಿದ್ದಾರೆ. ಇದು ಎಕ್ಸ್ಟೆನ್ಷನ್ ಕೂಡ ಮಾಡ್ಕೋಬೋದು ಅದನ್ನು. ಆಮೇಲೆ ಸ್ಕೋಪ್ ಆಫ್ ವರ್ಕ್ ಕೊಟ್ಟಿದ್ದಾರೆ. ವರ್ಕ್ ಯಾವ ರೀತಿ ಇರುತ್ತೆ ಅದನ್ನು ಕೂಡ ಕೊಟ್ಟಿದ್ದಾರೆ, ನೀವು ಓದ್ಕೊಳ್ಳೋದನ್ನ. ಇಲ್ಲಿ individual consult safety health and ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅಂದರೆ ಹುದ್ದೆ ಸಂಬಂಧಪಟ್ಟಂಥ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇದನ್ನು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿಯಾಗಿ ಎಲ್ಲವನ್ನು ಓದ್ಕೋಬೇಕಾಗುತ್ತೆ. ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಏನಿದೆ ಅಂತ. ಇದು ಒಂಬತ್ತು ಪೇಜ್ ಪಿ ಡಿ ಎಫ್ ಇದೆ. ಈ ಪಿ ಡಿ ಎಫ್ ಲಿಂಕನ್ನು ನಮ್ಮ ವಾಟ್ಸಪ್ಪು ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ತಾವು ಅಲ್ಲಿಂದ ಇದು ಮಾಹಿತಿ ನೋಡಿಕೊಂಡು ಅರ್ಜಿ ಸಲ್ಲಿಸ್ಬೋದು. ಇದ್ರ ಬಗ್ಗೆ ಕ್ಲಿಯರಾಗಿ ಮಾಹಿತಿ ಕೊಟ್ಟಿದ್ದಾರೆ. ಒಂದು ಸಾರಿ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿಯಾಗಿ ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಿ. ಇವಾಗ ನಾವು ಅರ್ಜಿ ಸಲ್ಲಿಸಬೇಕಾದ ಡಾಕ್ಯುಮೆಂಟ್ ಏನು ಬೇಕು ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫಾರ್ಮ್ ಅಂತ ಇಲ್ಲಿ ಸೆಲ್ಫ್ ಅಟೆಸ್ಟೆಡ್ ಆಗಿರಬೇಕೆಲ್ಲವೂ. ಒಂದು passport size photo, high school certificate, ಆಮೇಲೆ ಕ್ಲಾಸಿಫಿಕೇಷನ್ ಅಕಾಡೆಮಿ ಸರ್ಟಿಫಿಕೇಟ್ ಬೇಕು. ಟೆಂತು, ಟ್ವೆಲ್ತು, Diploma, ಗ್ರ್ಯಾಜುಯೇಷನ್ ಯಾವುದಿದೆ ಅದು ಎಲ್ಲ ಸೆಮಿಸ್ಟರ್ದು, ಕಾಪೀಸ್ ಆಫ್ ಎಕ್ಸ್ಪೀರಿಯನ್ಸ್ ಲೆಟ್ರು, ಆಮೇಲೆ proof of identity card, passport, voter I D, driving licence, Aadhaar card etcetera ಯಾವುದಿದ್ರು ನಡೆಯುತ್ತೆ. ಪ್ಯಾನ್ ಕಾರ್ಡ್ ಬೇಕಂತ ಕೊಟ್ಟಿದ್ದಾರೆ. ಪ್ರೂಫ್ ಆಫ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅದು ಬೇಕಾಗುತ್ತೆ. ಆಮೇಲೆ any other document supported of you ಕನೆ ಮತ್ತೆ ಬೇರೆ ಯಾವ ಡಾಕ್ಯುಮೆಂಟ್ ಇದ್ರೆ ಹಚ್ಬೇಕಂತ ಕೊಟ್ಟಿದ್ದಾರೆ. ಇಷ್ಟು ಡಾಕ್ಯುಮೆಂಟ್ ಆಗಿವೆ. ಆಮೇಲೆ ಇಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ಅವರು. ಹೆಚ್ಚಿನ ಮಾಹಿತಿಗೆ ನೀವು ಈ ಮೇಲ್ ಕೂಡ ಮಾಡ್ಕೋಬೋದು. ಆಮೇಲೆ ಇಲ್ಲಿ ಇಂಪಾರ್ಟೆಂಟ್ ಡೇಟ್ ಕೊಟ್ಟಿದ್ದಾರೆ. ಆಗಲಿದ್ರೆ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಆರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರ್ತದೆ. ಇಲ್ಲಿ ಇಂಟರ್ವ್ಯೂ ಪ್ಲೇಸ್ ಕೊಟ್ಟಿದ್ದಾರೆ ಮತ್ತು ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ಹಾಗೂ ಡೇಟ್ ಕೂಡ ಕೊಟ್ಟಿದ್ದಾರೆ, ಟೈಮಿಂಗ್ ಕೊಟ್ಟಿದ್ದಾರೆ.
ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ. ಇನ್ನು ಅರ್ಜಿನ ಹೇಗೆ ಸಲ್ಲಿಸಬೇಕಾದ್ರೆ ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ, ನೋಡ್ಕೋಬೋದು. ಇಲ್ಲಿ ಮೇಲ್ಗಡೆ ಆರ್ I T S ಅಂತ ಕೊಟ್ಟಿದ್ದಾರೆ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ನೀವು ಅಪ್ಲೈ ಮಾಡಿ ಮಾಡ್ಬೇಕಾದ್ರೆ ಇಲ್ಲಿ ಆಗಲೇ ಹೇಳಿದ್ದು ಇಲ್ಲಿ ಕೊಟ್ಟಿದ್ದಾರೆ ಮೊದಲನೇ ಲಿಂಕ್ ಆಗಿದೆ ಇದು, ನೋಡ್ಕೋಬೋದು. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನೋಟಿಫಿಕೇಶನ್ ಇಲ್ಲಿ ನೋಟಿಸ್ ಅಂತ ಕೊಟ್ಟಿದ್ದಾರೆ. ವ್ಯೂ ಅಂತ ಮಾಡಿದರೆ ಪಿ ಡಿ ಎಫ್ ಓಪನ್ ಆಗುತ್ತೆ. ಆಮೇಲೆ ಇಲ್ಲಿ ಈ ಸೈಡ್ ಲೆಫ್ಟ್ ಸೈಡಲ್ಲಿ ವೇಕೆನ್ಸಿ, ಆನ್ಲೈನ್ ರಿಜಿಸ್ಟ್ರೇಷನ್, ಸೆಲೆಕ್ಷನ್ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ನೀವು ಅಪ್ಲೈ ಮಾಡ್ಬೇಕಾದ್ರೆ ಆನ್ಲೈನ್ ರಿಜಿಸ್ಟರ್ ಅಂತ ಇಲ್ಲಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕ್ಲಿಕ್ ಮಾಡ್ಕೊಂತ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಅದು ಸ್ವಲ್ಪ ವೇಟ್ ಮಾಡಿ, ನೆಟ್ವರ್ಕ್ ಸ್ಲೋರಿಂದ ವರ್ಕ್ ಸ್ಲೋ ಆಗ್ತಾಯಿದೆ. ಇಲ್ಲಿ ಬರುತ್ತೆ. ಇಲ್ಲಿ ನೋಡ್ಕೊಂಡು ಸ್ಟೆಪ್ ವೈಸ್ ಕೊಟ್ಟಿದ್ದಾರೆ. ಸ್ಟೆಪ್ ವೈಸ್ ನೋಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ ಅದನ್ನು. ಅಂದರೆ ನೆಟ್ವರ್ಕ್ ಸ್ಲೋ ಇರೋದ್ರಿಂದ ಸರಿಯಾಗಿ ಬ್ರೌಸರ್ ಬ್ರೌಸರ್ ಓಪನ್ ಆಗ್ತಿಲ್ಲ, ಅದು ಸ್ಲೋ ಆಗ್ತಾಯಿದೆ. ಇಲ್ಲೊಳಗೆ ಈ ರೀತಿ ಬರುತ್ತೆ. ಇಲ್ಲಿ ಆನ್ಲೈನ್ ರಿಜಿಸ್ಟ್ರೇಷನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲಿಗೆ ಅವರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ನ್ಯೂ ರಿಜಿಸ್ಟ್ರೇಷನು, ಅಪ್ಲಿಕೇಶನ್ ಲಾಗಿನ್ನು. ಇಲ್ಲಿ ಮೂರು ರೀತಿ ಸ್ಟೆಪ್ ಇರುತ್ತೆ. ನೀವು ಫಸ್ಟಿಗೆ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಸೆಲೆಕ್ಟ್ ಅಂತ ಕೊಟ್ಟಿದ್ದಾರೆ. ಆಗಲೇ ಹೇಳಿದ್ನಲ್ಲ, ಇಲ್ಲಿ ವೇಕೆನ್ಸಿ ಕೋಡ್ ಬರುತ್ತೆ. ಇಲ್ಲಿ ಹಲವಾರು ಹುದ್ದೆಗಳಿವೆ. ಇವಾಗ ನಾನು ಹೇಳ್ತಾ ಇರೋ ಹುದ್ದೆದು ಇಲ್ಲಿ ಲಾಸ್ಟ್ ಇದೆ ನೋಡಿ, Individual Consultant ಅಂತ. ಇದು ಕ್ವಾಲಿಟಿ ಕಂಟ್ರೋಲ್ ಮಟೀರಿಯಲ್ ಇಂಜಿನಿಯರ್ ಅಂತ ಕೊಟ್ಟಿದ್ದಾರೆ. ಸ್ವಲ್ಪ ಮೇಲ್ಗಡೆ ತಗೋತೀನಿ ವಿಡಿಯೋನ ಸ್ಕ್ರೀನ. ಇಲ್ಲಿ ನೋಡಿ, ಇಲ್ಲಿ ಲಾಸ್ಟ್ ಇಲ್ಲಿ ಬರುತ್ತೆ. ಆಮೇಲೆ ಇಂಡಿವಿಜುವಲ್ ಕನ್ಸಲ್ಟ್ ಎಸ್ ಎಚ್ ಅಂತ ಕೊಟ್ಟಿದ್ದಾರೆ. ಇದನ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಅಂದರೆ ಇಲ್ಲಿ ಮೇಲ್ಗಡೆ ಕೋಡು ಅದು ಆಟೋಮೆಟಿಕ್ಕಾಗಿ ಬರುತ್ತೆ. ಆಮೇಲೆ ಇಲ್ಲಿ ಅಪ್ಲೈಡ್, ನೀವು ಯಾವ ಪೋಸ್ಟ್ ಇವಾಗ ಬಂದು ಆಗಲೇ ಹೇಳಿದಲ್ಲ ಕೋಡ್ ಬರುತ್ತೆ ಇಲ್ಲಿ Y P zero two two four ಅಂತ. ಆಮೇಲೆ ಇಲ್ಲಿ Individual Consultant ಬರುತ್ತೆ, ಹುದ್ದೆಗಳ ಹೆಸರು ಆಟೋಮೆಟಿಕ್ಕಾಗಿ ಬರುತ್ತೆ. ನಿಮ್ಮ ನೇಮು, ಆಮೇಲೆ ಫಾದರ್ ನೇಮು, ಜೆಂಡರು, ಪುರುಷ ಅಥವಾ ಮಹಿಳೆ ಯಾವುದಿದೆ ಅದನ್ನು ಹಾಕಬೇಕಾಗುತ್ತೆ. ಡೇಟ್ ಆಫ್ ಬರ್ತ್ ಹಾಕಬೇಕು. ಆಮೇಲೆ ಮೊಬೈಲ್ ನಂಬರ್ ಹಾಕಬೇಕು. ಆಮೇಲೆ ನಿಮ್ಮ email I D email I D ಹಾಕಬೇಕಾಗತ್ತೆ. ಆಮೇಲೆ ಕನ್ಫರ್ಮ್ ಇಲ್ಲಿ ಕೊಟ್ಟು ಇಲ್ಲಿ ಸೆಲೆಕ್ಟ್ ಎಂಪ್ಲಾಯ್, ಇದನ್ನು ಯಾವ ರೀತಿ ನಿಮಗೆ ಮಾಹಿತಿ ದೊರೆತಿದೆ ಕೊಟ್ಟಿದ್ದಾರೆ. Employment news, news paper, LinkedIn, social media, friends ಯಾವ ರೀತಿ ನೋಡ್ಕೊಂಡು ನೀವು ಸೋಷಿಯಲ್ ಮೀಡಿಯಾ ಹಾಕ್ಬೋದು. ಹಾಗೆ ಇಲ್ಲಿ ಸಬ್ಮಿಟ್ ಮಾಡಿದ್ರೆ ರಿಜಿಸ್ಟರ್ ಆಗುತ್ತೆ. ರಿಜಿಸ್ಟರ್ ಆದ ನಂತರ ಇಲ್ಲಿ ಅಪ್ಲಿಕೆಂಟ್ ಲಾಗಿನ್ ಅಂತ ಬರುತ್ತೆ. ಇಲ್ಲಿ ಬಂದು ನಿಮ್ಮ ಯೂಸರ್ I D password ಹಾಕಬೇಕಾಗತ್ತೆ. ಯೂಸರ್ I D password ಹಾಕೊಂಡು ಲಾಗಿನ್ ಮಾಡಿದ ನಂತರ ಅಲ್ಲಿಂದ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಮುಂದುವರಿಯುತ್ತೆ. ಅಲ್ಲಿ ನಾವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ.
ಈ ರೀತಿ ಬರುತ್ತೆ. ಇಲ್ಲಿ ಲಾಗಿನ್ I D ಮತ್ತು ಪಾಸ್ವರ್ಡ್ ಬರುತ್ತೆ. ಅದನ್ನ ಹಾಕೊಂಡು ಹಾಕ್ಬೋದು ಅಥವಾ ನೀವು ನೇರವಾಗಿ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ ಕೂಡ ಲಾಗಿನ್ ಮಾಡ್ಕೊಂಡು ಅಲ್ಲಿನ ಅರ್ಜಿಯನ್ನು ಸಲ್ಲಿಸ್ಬೋದು. ನೋಡಿ ಫ್ರೆಂಡ್ಸ್, ಒಂದು ಸಣ್ಣ ಮಾಹಿತಿ ಆಗಿದೆ. ಯಾರು ನಿಮ್ಮ friends B E, Diploma, B Tech ಮಾಡೋದಿದ್ದರೆ ಅರವತ್ತು ವರ್ಷ ಮೇಲ್ಪಟ್ಟು ಕೊಡ್ತಾರೆ, ಅಲ್ಲಿ ಸರ್ವಿಸ್ ಮಾಡಿದ್ದವರಿಗೆ ಇದು ಯೂಸ್ ಆಗುತ್ತೆ. ಯಾರಾದರೂ ನಿಮ್ಮ ರಿಲೇಟಿವ್ ಯಾರಾದರೂ ಇದೆ ಅವರಿಗೆ ವಿಡಿಯೋನ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.